Hi friends, good evening. ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಇವತ್ತಿನ ವಿಡಿಯೋ ಮೂರನೇ ವಿಡಿಯೋ. ಮೊದಲು ಮಾಡಿದ್ದೆ, ಒಂದು ಏಳೆಂಟು ವಿಡಿಯೋ ಮಾಡಿದ್ದೆ. ಈಗ ಮತ್ತೆ ಸ್ಟಾರ್ಟ್ ಮಾಡ್ತಾ ಇರೋದು ಮೂರನೇ ವಿಡಿಯೋ. ಇವತ್ತಿನ ಟಾಪಿಕ್ ಏನಂದರೆ ಫಸಲ್ ಭೀಮ್ ಯೋಜನೆ. ಫಸಲ್ ಭೀಮ್ ಯೋಜನೆ ಅಂದರೆ ಒಬ್ಬೊಬ್ಬರಿಗೆ ಗೊತ್ತಿರಲ್ಲ, ಇದು ರೈತರಿಗೆ ಸಂಬಂಧಪಟ್ಟ ವಿಚಾರ. ಅಂದರೆ ಇದು ಹೊಲಗಳಿಗೆ ಇನ್ಸುರೆನ್ಸ್ ಕಟ್ಟೋದು. ಯಾವ ಬೆಳೆ ಹಾಕಿರ್ತೀವೋ ಆ ಬೆಳೆಗೆ ಇನ್ಸುರೆನ್ಸ್ ಕಟ್ಟೋದು. ಈಗ ಲಾಸ್ಟ್ ಡೇಟ್ ಮೆಕ್ಕೆಜೋಳಕ್ಕೆ ಇದೆ, ಲಾಸ್ಟ್ ಡೇಟ್ ಇದೆ ನಾಳೆಗೆ. ಹಾಗಂದು ನೀವು ಇನ್ಸುರೆನ್ಸ್ ಕಟ್ಕೊಳಂಗಿದ್ರೆ ನಾಳೆ ಲಾಸ್ಟ್ ಡೇಟು, ಬೇಗ ಬೇಗ ಹೋಗಿ ಇನ್ಸುರೆನ್ಸ್ಗಳು ಕಟ್ಕೊಳ್ರಿ. ಫಸಲ್ ಭೀಮ್ ಯೋಜನೆ ಬೆಳೆ ವಿಮೆ ತುಂಬಲು ಲಾಸ್ಟ್ ಡೇಟ್ ನಾಳೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಕ್ಷಮೆ ಇರಲಿ. ಹೊಲಕ್ಕೆ ಇನ್ಸುರೆನ್ಸ್ ಕಟ್ಟಿದರೆ ಅಂದರೆ ಎಕ್ರೆಗೆ 458 ರೂಪಾಯಿನೋ ಒಂದು ಎಕ್ರೆಗೆ ಇದೆ. ಅದಕ್ಕೆ ಅವರು ಇನ್ಸುರೆನ್ಸ್ ಕಡೆಯಿಂದ ಹೊಲ ನಮಗೆ ಬೆಳೆ ಎಷ್ಟು ಲಾಸ್ ಆಗಿದೆಯೋ ಅಷ್ಟಕ್ಕೆ ನಮಗೆ ಅಷ್ಟು ಅಮೌಂಟ್ ತುಂಬ್ತಾರೆ. ಅಂದರೆ ಎಕ್ರೆಗೆ 25,000, 12,000 ಆ ಥರ ನಮಗೆ ತುಂಬ್ತಾರೆ ಒಂದು ಎಕರೆಗೆ ಬೆಳೆ ನಾಶ ಆದರೆ. ಅದಾಗಿ ಮಳೆ ಹೋಗಿ ಏನಾದರೂ ಬೆಳೆ ನಾಶ ಆಯಿತು, ಅವ್ರು ಇನ್ಸುರೆನ್ಸ್ ಕಂಪ್ನಿಯಿಂದ ನಾವು ಕರೆಸಿ ನಾವು ಬೆಳೆ ಏನಾದರೂ ನಾಶ ಆಯಿತು ಅಂದರೆ ನಾವು ಹೊಲಕ್ಕೆ ಹೋಗಿ ಆ ಹೊಲದಲ್ಲಿ ನಮ್ಮ ಮೊಬೈಲ್ ತಗೊಂಡು ನಾವೇ GPS ಮಾಡಿ ಅವರು ಇನ್ಸುರೆನ್ಸ್ ಕಂಪ್ನಿಗೆ ಹೋಗುತ್ತೆ ಅದು GPS ಮಾಡಿದ್ದು. ಆ GPS ಮಾಡಿ ನಾವು ಹೊಲ ಏನಾದ್ರು ಬೆಳೆ ನಾಶ ಆಯಿತು ಅಂದರೆ ಅವರು ಇನ್ಸುರೆನ್ಸ್ ಕಂಪ್ನಿಯವರಿಗೆ ಫೋನ್ ಮಾಡಿ ಕರೆಸ್ಕೊಂಡು ನಾವು ಇಷ್ಟು ಬೆಳೆ ನಮಗೆ ನಾಶ ಆಗಿದೆ ಅಂತಂತಂದು ಅವರಿಗೆ ನಾವೆಲ್ಲ ಕರೆಸಿ ಹೇಳಿದರೆ ಆ ಇನ್ಸುರೆನ್ಸ್ ಕಂಪ್ನಿಯಿಂದ ನಮಗೆ ಬೆಳೆ ಎಷ್ಟು ನಾಶ ಆಗಿದೆಯೋ ಅಷ್ಟು ನಮಗೆ ಅಮೌಂಟನ್ನು ತುಂಬೋಕ್ಕೆ ಇನ್ಸುರೆನ್ಸ್ ಕಂಪ್ನಿಯಿಂದ ತುಂಬುತ್ತಾರೆ ನಮಗೆ ಅಮೌಂಟು. ಇದರಿಂದ ನಮಗೆ ರೈತರಿಗೆ ಭಾಳ ಬೆನಿಫಿಟ್ ಇದೆ, ತುಂಬ ಬೆನಿಫಿಟ್ ಇದೆ. ಇನ್ಸುರೆನ್ಸ್ ಕಟ್ಟೋದ್ರಿಂದ ಬೆಳೆಗಳ ನಾಶ ಆದ್ರೂ ಈಗ ಮನುಷ್ಯರಿಗೆ ಯಾವ ಥರ ಇನ್ಸುರೆನ್ಸ್ ಏನಾದರೂ ಆದರೆ ಮನುಷ್ಯರಿಗೆ ಇನ್ಸುರೆನ್ಸ್ ಹೇಗೆ ಬರುತ್ತೆ, ಹಾಗೆ ಹೊಲಗಳಿಗೂ ಸಹ ಇನ್ಸುರೆನ್ಸ್ ಬರುತ್ತೆ. ನಾಳೆ ಲಾಸ್ಟ್ ಡೇಟು 31/7/25, 26ನೇ ಇಸ್ವಿ ಲಾಸ್ಟ್ ಡೇಟ್. ಬೇಗ ಹೋಗಿ ಕಟ್ಕೊಳ್ಳಿ, ಲಾಸ್ಟ್ ಡೇಟ್ ಇನ್ಸುರೆನ್ಸ್ ಕಟ್ಟೋದು. ಪ್ಲೀಸ್, ಇಷ್ಟೇ ನಾನು ಹೇಳೋದು. ಅದಕ್ಕೆ ಬೇಕಾಗಿರೋ ಮಾಹಿತಿ, ಅದಕ್ಕೆ ಬೇಕಾಗಿರುವ ಇನ್ನೊಂದು ಪಾಯಿಂಟ್, ಅದಕ್ಕೆ ಬೇಕಾಗಿರುವ ಡಾಕ್ಯುಮೆಂಟ್ಸ್ ಏನಂದರೆ ಪಾಸ್ಬುಕ್ಕು, ಪಾಣಿ, ಆಧಾರ್ ಕಾರ್ಡ್, ಇವು ಮೂರನ್ನು ಒಯ್ದು ಇನ್ಸುರೆನ್ಸ್ ಬೆಳೆಗಳಿಗೆ ಇನ್ಸುರೆನ್ಸ್ ಕಟ್ಬೋದು. ಪ್ಲೀಸ್, ನಾನು ಹೊಸ್ದಾಗಿ ಮಾಡ್ತಾಯಿದ್ದೀನಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟೇ ನಾನು ಕೇಳೋದು.